ಕೊಡಗಿನ ಬಗ್ಗೆ ಅಂತ ಹೇಳಿದಾಗ ಕೊಡಗಿನ ವಿಚಾರ ಹೇಳ್ತೀರಿ. ಅದ್ರ ಮಧ್ಯದಲ್ಲಿ ಮತ್ತೊಮ್ಮೆ ಕೇಳೋದು, ಈ ಇಷ್ಟು ಒಂದು ವರ್ಷ ನೀವು ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದಾಗ ಶಿಕ್ಷಕರು ಕೆಲವೊಮ್ಮೆ ಕ್ಷೇತ್ರದಲ್ಲಿ ಜಾಸ್ತಿ ಶಿಕ್ಷಣ ಕ್ಷೇತ್ರದಲ್ಲಿ ಅವ್ರದ್ದೇ ಆದ ಒಂದು ಮಕ್ಕಳಿಗೆ ಅವರದ್ದೇ ಆದ ಒಂದು ತಲೆನೋವಲ್ಲಿ ಇರ್ತಾರೆ, ಪಾಠ ಮಾಡ್ಕೊಂಡು ಪಾಠ ಪ್ರವಚನ ಅಂತ ಹೇಳ್ಕೊಂಡು. ತಾವು ಅದನ್ನು ಮೀರಿ ಒಂದು ಸಾಹಿತ್ಯಗಳು ಬರೆಯುವಂಥದ್ದು, ರೇಡಿಯೋಗಳಲ್ಲಿ ಕೊಡುವಂಥದ್ದು ಇದೆಲ್ಲ ಮಾಡಿದ್ದೀರಾ. ಹಾಗೆ ನಿಮ್ಮ ಶಿಕ್ಷಣ ಕ್ಷೇತ್ರದ ಸಂಬಂಧಪಟ್ಟ ಮೇಲಧಿಕಾರಿಗಳಾಗಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗಾಗಲಿ ತಮ್ಮನ್ನು ಆಹ್ವಾನಿಸಿದ್ದು ಮತ್ತು ತಮ್ಮನ್ನ ಏನಾದರೂ ಪ್ರೋತ್ಸಾಹಿಸಿದ್ದು ಏನಾದರೂ ಇದೆಯಾ ಅಂತ?
ಅಂದರೆ ನಮ್ಮನ್ನು ಒಂದು BRC CRP madam ಅವರೊಬ್ಬರು ನನ್ನ ಬರಹಗಳನ್ನು ಇದು ಮಾಡ್ಕೊಂಡು ನೋಡಿಕೊಂಡು ಆವಾಗ BRC madam ಅವರಿಗೂ ಕೂಡ ಅದನ್ನು ಹೀಗೊಬ್ಬರು ಬರೀತಾರೆ, ಹೀಗೊಬ್ಬರು ಶಿಕ್ಷಕರಿದ್ದಾರೆ ಅಂತ ಒಂದು ಸಲ ಹೇಳಿದರು. ಆಮೇಲೆ ಅವರು ಅದನ್ನು ಒಳ್ಳೆಯ ಪ್ರೋತ್ಸಾಹಕ ಮಾತುಗಳನ್ನು ಹೇಳಿದರು ಅಂತ ಹೇಳಿಕೊಂಡು ಕೂಡ ಖುಷಿಪಟ್ಟರು. ಆಮೇಲೆ ಕೆಲವೊಂದು ಸರ್ಕಾರಿ ಶಾಲೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಏನಾದರೂ ಟೈಟಲ್ ಕೊಡೋಕ್ಕಿದ್ರೆ, ಏನಾದರೂ ಬರೀತಕ್ಕಂಥದ್ದಿದ್ರೆ ಇವತ್ತಿಗೂ ಕೂಡ ನನಗೆ ಅದನ್ನು ವಾಟ್ಸಪ್ ಥ್ರೂ ಕಾಂಟ್ಯಾಕ್ಟ್ ಮಾಡ್ತಾರೆ, ಇದಕ್ಕೊಂದು ಇದನ್ನು ಬರ್ಕೊಡಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ನಾನು ಬರೆದು ಕಳಿಸ್ತೀನಿ. ಅದರಲ್ಲಿ ಮೂಲ ಬರಹ ಇಂಥವ್ರು ಅಂತ ಹೇಳಿ ನಾವು ಅದನ್ನು ತಗೊಳ್ಳೋದಿಲ್ಲ, ನಿಮ್ಮ ಹೆಸರನ್ನೇ ಇದು ಮಾಡ್ತೀವಿ ಅಂತ ಹೇಳಿ ಕೂಡ ಹೇಳಿದವರು ಕೂಡ ಇದ್ದಾರೆ. ಹಾಗಾಗಿ ನನ್ನ ಬರಹಗಳನ್ನು, ನನ್ನ ಶೀರ್ಷಿಕೆಗಳನ್ನು ನನ್ನನ್ನು ಇವತ್ತಿಗೂ ಕೇಳೋರಿದ್ದಾರೆ. ಇದಕ್ಕೊಂದು ಟೈಟಲ್ ಕೊಡು, ಇದಕ್ಕೊಂದು ಸೂಕ್ತವಾದಂಥ ಇದನ್ನು ಕೊಡು, ಶೀರ್ಷಿಕೆ ಕೊಡು ಅಂತೆಲ್ಲ ಕೇಳುವವರು ಕೂಡ ಇದ್ದಾರೆ. ನನ್ನ ಬರಹಗಳನ್ನು ತಕೊಳ್ಳುವವರು ಇದ್ದಾರೆ ಸರ್.
ಈಗ ಮುಂದೆ ತಗೊಂಡ್ರೆ ಮುಂದೆ ಈಗ ಏನು ಇದೆಲ್ಲ ಒಂದು ನಿಮ್ಮ ಪರಿಚಯ ಆಯಿತು ಮತ್ತು ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮನ್ನ ಯಾವ ಥರ ಅನ್ನುವಂಥದ್ದು. ನಾನು ಇತ್ತೀಚೆಗೆ ನಿಮ್ಮ ಹತ್ರನೇ ನಾನು ಕೇಳ್ಪಟ್ಟೆ, ತಮ್ಮ ಒಂದು ಪ್ರತಿಲಿಪಿ ಆ್ಯಪಲ್ಲಿ ತಾವು ಒಂದು 4000ಕ್ಕೂ ಅಧಿಕ ಓದುಗರನ್ನು ಒಂದು ಸೆಳೆದು ನಿಮ್ಮ ಒಂದು ಫಾಲೋವರ್ಸ್ ಆದ ಥರ ಅವರು ನಿಮ್ಮನ್ನ ಒಂದು ಇವಾಗಲೂ ಫಾಲೋ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು
ಈ 4000 ಜನರನ್ನ ನೀವು ಅವರ ಒಂದು ಅಭಿರುಚಿಗೆ ತಕ್ಕಂತೆ ನೀವು ಒಂದು ಸಾಹಿತ್ಯಗಳನ್ನ ಬರ್ಕೊಂಡು ಅವ್ರನ್ನ ಮನಸೆಳೆಯುವಂಥ ಕೆಲಸ ಆಗಬೇಕಂದ್ರೆ ಅದೇನು ತಮಾಷೆ ಆಟ ಅಲ್ಲ.
ಹೌದು.
ಅದು ಹೇಗೆ ಸರ್ ನೀವು ಯಾವ ಯಾವ ರೀತಿಯಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರನೋ ಸಾಮಾಜಿಕನೋ ಇರಲಿ, ಈಗಿನ ಯುವ ಪೀಳಿಗೆನಿರ್ಬೋದು, ಇಲ್ಲ ಬೇರೆ ಹಲವಾರು ವಿಚಾರಗಳೇ ಇರಲಿ, ಏನಾದರೂ ಕವಿಗಳ ಪರಿಚಯ ಇರಲಿ, ಆಗ ಏನಾದರೂ ಹಾಸ್ಯ ನುಡಿಗಳಿರಲಿ, ಯಾವ ಯಾವ ರೀತಿಯಲ್ಲಿ ನೀವು ಅವ್ರನ್ನ ಒಂದು ಹಿಡಿದಿಟ್ಕೊಳ್ಳೋ ಪ್ರಯತ್ನ ಆಯಿತು ಅಂತ ಒಂದು 4000 ಜನರನ್ನ ನೀವು ಫಾಲೋ ಆಗಾಗಿ ಅಲ್ಲಿ ನಿಮಗೆ ಗೋಲ್ಡನ್ ಏನೋ ಒಂದು ಗೋಲ್ಡನ್ ಬ್ಯಾಡ್ಜ್ ಬಂದಿದ್ದು ಅಂತ ಅದ್ರ ಬಗ್ಗೆ ಹೇಗೆ ಹೇಳ್ತೀನಿ ನೋಡೋಣ ಹೇಳಿ.
ಗೋಲ್ಡನ್ ಬ್ಯಾಡ್ಜ್ ಪ್ರಮಾಣ ಪತ್ರ. ಅಂದರೆ ಇದು ಕೂಡ ನನಗೆ ಪ್ರತಿಲಿಪಿ ಅಂತ ಹೇಳೋದು ಒಂದು ಸೋಷಿಯಲ್ ಮೀಡಿಯಾದಲ್ಲೇ ಪರಿಚಯ ಆದಂಥ ಒಂದು ಆ್ಯಪ್. ಎಷ್ಟೋ ಆ್ಯಪ್ಗಳ ನಡುವೆ ಇದೊಂದು ಆ್ಯಪ್ ಇದೆ ಅಂತ ನಾನು ಒಂದ್ಸಲ ಇನ್ಸ್ಟಾಲ್ ಮಾಡಿ ನೋಡಿದೆ. ನಾನು ನೋಡಿ ಆದಾಗ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು. ಯಾವ ರೀತಿಯ ಬರಹಗಳನ್ನು ಕೂಡ ನೀವು ಅದರಲ್ಲಿ ಬರಿಬೋದು ಅಂತೇಳಿ, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಥದ್ದಿರ್ಬೋದು, ಲೇಖನಗಳಿರ್ಬೋದು, ಹಾಸ್ಯ ಇರ್ಬೋದು. ನಾನೇನು ಮಾಡಿದೆ, ನಾನು ಒಂದಕ್ಕೆ ನನ್ನನ್ನು ಸ್ಟಿಕ್ ಮಾಡ್ಕೊಳ್ಳಿಲ್ಲ. ನಾನು ಈಗ ಒಂದಿಷ್ಟು ದೇವಾಲಯಗಳನ್ನು ನೋಡಿ ಬಂದೆ ಅಂತಂದರೆ, ನಾನು ನೋಡಿ ಕಂಡುಂಡ ದೇಗುಲಗಳ ಅನುಭವ ಕಥನ ಅಂತ ಅಲ್ಲಿ ಒಂದು ಬರೆಯಕ್ಕೆ ಹೊರಟೆ. ಯಾವುದೋ ಒಂದು ರೇಡಿಯೋ ಕೇಳ್ತಾ ಇರೋಕೆ ಒಬ್ಬ ಭಾವಗೀತೆ ಬಂತು ಅಂತಂದರೆ ನಾನು ಈಗಾಗಲೇ ಹೇಳಿದ ಹಾಗೆ ಮನಕ್ಕೆ ಕಾಡಿದ ಭಾವಗೀತೆಗಳಿಗೊಂದು ಭಾವಸ್ಪರ್ಶ ಅಂತ ಬರೀಲಿಕ್ಕೆ ಹೊರಟೆ. ಹಾಗೆ ನಮ್ಮ ಅಮ್ಮ ತೀರಿ ಹೋದರು, ಆ ಒಂದು ಟೈಮಲ್ಲಿ ಅಮ್ಮನ ಜೊತೆ ಕಳೆದ ನನ್ನ ನೆನಪಿನ ಡೈರಿ ಅಂತ ಒಂದು ಬರೆಯಕ್ಕೆ ಹೊರಟೆ. ನಮ್ಮ ತಂದೆ ಸ್ವಲ್ಪ ಅವರಿಗೆ ಅನಾರೋಗ್ಯ ಸಂಭವಿಸಿದಂಥ ಒಂದು ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿದ್ದರು. ಆವಾಗ ಆಸ್ಪತ್ರೆಯ ಗೂಡೊಳಗಿಂದ ಅಂತ ಹೇಳಿಬಿಟ್ಟು ಒಂದು ಸೀರೀಸ್ ಬರೀಲಿಕ್ಕೆ ಹೊರಟೆ. ಹಾಗೆ ಮತ್ತು ಬೇರೆ ಬೇರೆ ಕೆಲವೊಂದಿಷ್ಟು ಈಗಿನ ಯುವಜನತೆಗೆ ಸಂಬಂಧಪಟ್ಟ ಹಾಗೆ ಪ್ರೀತಿ ಪ್ರೇಮ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕಾದಂಬರಿಗಳನ್ನು ಬರೀಲಿಕ್ಕೆ ಹೊರಟೆ. ಆಮೇಲೆ ಹಾಸ್ಯಕ್ಕೆ ಸಂಬಂಧಪಟ್ಟ ಹಾಗೆ ವ್ಯವಸ್ಥೆಯೊಳಗಿರುವ ಅವಸ್ಥೆಗಳನ್ನು ಬರೀಲಿಕ್ಕೆ ಹೊರಟೆ. ಹಾಗಾಗಿ ಕೆಲವೊಂದು ಅಧಿಕಾರಿಗಳು, ಕೆಲವೊಂದು ವ್ಯಕ್ತಿಗಳ ಮನಸ್ಥಿತಿಗಳು, ಹಣ ಇದ್ದಾಗ ಯಾವ ರೀತಿ ಅವರ ವರ್ತನೆಗಳಿರ್ತವೆ ಅಂತ ಹೇಳ್ತಕ್ಕಂಥದ್ದು, ಅದನ್ನೆಲ್ಲ ನಾನು ಒಂದು ರೀತಿಯಲ್ಲಿ ಬರಹವೇ ಒಂದು ಮದ್ದು ಅಂತೇಳಿ ಬೇರೆ ಬೇರೆ ವಿಭಾಗದಲ್ಲಿ ಯುವಜನರ ಮನಸ್ಸನ್ನು ಯಾವ್ಯಾವ ರೀತಿಯಲ್ಲೆಲ್ಲ ಕದಿಬೋದು ಆ ರೀತಿ ಒಂದು ಇದನ್ನು ಇದು ಮಾಡಿಕೊಂಡು ಬೇರೆ ಬೇರೆ ವಿಭಾಗವನ್ನು ಆಯ್ಕೆ ಮಾಡ್ಕೊಂಡು ಬರೀಲಿಕ್ಕೆ ಹೊರಟೆ. ಸೊ ಅದು ನನಗೆ 4000+ ಜನರನ್ನು ಒಂದು ರೀತಿ ನನ್ನ ಒಂದು ಫಾಲೋವರ್ಸ್ ಏನು ಹಿಂಬಾಲಕರು ಅಂತ ಹೇಳಿ ಏನು ಹೇಳ್ತಾರೆ ಆ ರೀತಿ ಆಗಲಿಕ್ಕೆ ಸಾಧ್ಯ ಆಯಿತು. ಮತ್ತು ನಾನು ಕೂಡ ಅಲ್ಲಿ ಎಷ್ಟೋ ಜನರ ಬರಹಗಳನ್ನು ನಾನು ಕೂಡ ಫಾಲೋ ಅಪ್ ಮಾಡ್ತೀನಿ ನಾನು.
ಹಾಗೆ ಅದರಲ್ಲಿ ಸುಮಾರು 120ಕ್ಕೂ ಹೆಚ್ಚು ಬರಹಗಳನ್ನು ಬರೆದಿದ್ದೀರಾ ಅಂತ ತಿಳಿಯಿತು.
ಹೌದು
120ಕ್ಕೂ ಹೆಚ್ಚು ಬರಹಗಳು ಅಂದರೆ ಏನು ಸುಮ್ಮನೆನಾ? ನಿಮ್ಮ ಈ ಕೆಲಸದ ಒತ್ತಡ, ಇಲ್ಲಿ ಮಕ್ಕಳ ಜೊತೆ ತಲೆ ಹೊಡ್ಕೊಂಡು ಅಲ್ಲಿ ಹೋಗಿ ಮನೆಯಲ್ಲಿ ಮಾಡುವಂಥದ್ದು, ಹೇಗೆ ಈ ಸಮಯನೆಲ್ಲ ಹೇಗೆ ಜೋಡಿಸ್ಕೊಳ್ಳೋದು, ಹೊಂದಿಸ್ಕೊಳ್ತೀರಾ ಅಂತ?
ಹೌದು. ಇಲ್ಲ, ನನಗೆ ಏನು ಅಂತಂದರೆ ಸರ್, ಬರಿಬೇಕು ಅಂತ ಹೇಳಿ ಅನಿಸಿದಾಗ ಕೆಲವು ಸಲ ಒಂದು ಯಾವುದೋ ಒಂದು ಕವನ ಬರಿಬೇಕು ಅಂತಂದರೆ ನಾನು ಮಲಗಿದ್ರೂ ಕೂಡ ಅದು ಆವಾಗ ನನ್ನ ಮೈಂಡಲ್ಲಿ ಹೊಳೆಯಿತಂದ್ರೆ ಒಂದು ಪೇಪರ್ಲಿ ಬರೆದಿಟ್ಬಿಡ್ಬೇಕು ನನಗೆ. ಯಾಕೆ ಅಂದರೆ ನೆಕ್ಸ್ಟ್ ಡೇಗೆ ಅದು ಆ ಪದಗಳು ಅದಲ್ಲಿ ಮತ್ತೆ ಬರಲಿಕ್ಕೆ ಸಾಧ್ಯ ಇರೋದಿಲ್ಲ. ಅದು ಆ ಕ್ಷಣದಲ್ಲಿ ಹೊಳೆದಿದ್ದು. ಈಗ ಕೆಲವೊಮ್ಮೆ ಎಷ್ಟೋ ಸಲ ರವಿ ಕಾಣದನ್ನು ಕವಿ ಕಂಡ ಅಂತ, ಕವಿ ಕಾಣೋದು ಕೂಡ ಯಾವಾಗ ಅಂತ ಹೇಳಿ ಹೇಳಿದ್ರೆ ಅವನಿಗೆ ಅದು ಒಂದು ಬುದ್ಧನ ಜ್ಞಾನೋದಯ ಆಗುವ ಹಾಗೆ ಅಂತ ಹೇಳುವ ಹಾಗೆ ಕೆಲವು ಸಂದರ್ಭಗಳಲ್ಲಿ ಅದು ಯಾವ ಸಂದರ್ಭದಲ್ಲಿ ಅದು ಹೊಳೆಯುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆ ಹೊಳೆಯುವ ಸಂದರ್ಭಕ್ಕೆ ನೋಟ್ ಮಾಡಿ ಇಟ್ಬಿಡ್ತಕ್ಕಂಥದ್ದು ಇರ್ಬೋದು. ಆಮೇಲೆ ನಾವೆಲ್ಲ ಈ ಗದ್ದೆ ತೋಟ ಇಂಥ ಪರಿಸರವನ್ನೆಲ್ಲ ಒಂದು ರೀತಿಯಲ್ಲಿ ಎಂಜಾಯ್ ಮಾಡಿದವರು. ಸೊ ಹಾಗಾಗಿ ಆ ಗದ್ದೆಯ ಭಾಗದ ಸೌಂದರ್ಯಕ್ಕೆ ಹೋದಾಗ ಕೈಯಲ್ಲಿ ಜೊತೆಯಲ್ಲೇ ಮೊಬೈಲ್ ಇತ್ತು ಅಂತಂದರೆ ಮೊಬೈಲಲ್ಲೇ ಒಂದಿಷ್ಟು ಪದಗಳನ್ನ ಟೈಪ್ ಮಾಡಿ ಇಟ್ಬಿಡ್ತಕ್ಕಂಥದ್ದು. ಆ ಕ್ಷಣಕ್ಕೆ ಹೊಳೆಯಿತು ಅಂದರೆ ಬರೆದು ಬಿಡಬೇಕು. ಅದು ನನಗೆ ಒಂದು ಆ ಥರದ ಒಂದು ಅಭ್ಯಾಸ. ಮತ್ತು ಒತ್ತಡಗಳು ಇಲ್ಲ ಅಂತ ಹೇಳಿ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲೂ ಹೊಸ ಹೊಸದಾಗಿ ಬಂದಂತಹ ಈ ಬದಲಾವಣೆಗಳು ನಮ್ಮನ್ನು ಒತ್ತಡಕ್ಕೆ ಸಿಲುಕಿಸಿವೆ. ಆದರೆ ಆ ಒತ್ತಡಗಳನ್ನು ಸಂತೋಷದಾಯಕವಾಗಿ ತಕ್ಕೊಂಡು ಅಲ್ಲೂ ಸಮಯವನ್ನು ಮಾಡಿಕೊಂಡು ಕೆಲವೊಮ್ಮೆ ಶನಿವಾರ ಭಾನುವಾರ ಇಂಥ ದಿನಗಳಲ್ಲಿ ಅಥವಾ ಕೆಲವು ಸಂಜೆಯ ಸಮಯದಲ್ಲಿ ಆ ರೀತಿ ಸಮಯವನ್ನು ಮಾಡಿಕೊಂಡು ನಾನು ಆ ರೀತಿಯಲ್ಲಿ ಬರಿತಾ ಹೋಗ್ತಾ ಇದ್ದೀನಿ. ಹಾಗೆ ಫೇಸ್ಬುಕ್ ಇದರಲ್ಲೂ ಕೂಡ ನಾನು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಭಾವದಲೆಯ ಭಾವಬಿಂದುಗಳು ಅಂತ ಅಲ್ಲಿ ಒಂದಿಷ್ಟು ರೀಡರ್ಸನ್ನು ಕೂಡ ನಾನು ಸಂಪಾದಿಸಿದ್ದೀನಿ.
ಈಗ ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಮೆಟ್ಲು ಏರ್ಕೊಂಡು ಹೋಗಬೇಕಾದ್ರೆ ಅದರಲ್ಲಿ ಗುರುತಿಸಬೇಕು ಮತ್ತು ಪ್ರಚಾರನೂ ತುಂಬ ಅವಶ್ಯಕವಾಗಿರ್ತದೆ. ಈಗ ಗುರುತಿಸೋ ವಿಚಾರ ಬಂದಾಗ ನಿಮಗೆ ತಾಲೂಕು ಆಡಳಿತನೋ, ಜಿಲ್ಲಾ ಆಡಳಿತದಿಂದನೋ, ಇಲ್ಲ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿಂದನೋ ಇಂಥದ್ರಲ್ಲಿ ಯಾವಾಗಾದರೂ ಒಂದು ಅವಕಾಶ ಕೊಟ್ಟು ತಮ್ಮನ್ನು ಗುರುತಿಸಿ ತಮ್ಮನ್ನು ಏನಾದರೂ ತಮ್ಮ ಒಂದು ಈ ಥರ ಒಂದು ಪ್ರತಿಭಾವಂತರು ಇವರು ಅನ್ನುವಂಥದ್ದು ಏನಾದರೂ ಆಗಿದೆಯಾ ಗುರುತಿಸುವಂಥದ್ದು ಅಂಥದ್ದು?
ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಪರಿಷತ್ತು ಆ ಕಡೆಯ ಇದರಿಂದ ಇಲ್ಲ. ಬಹುಶಃ ನಾನು ಅಲ್ಲಿ ಯಾವುದೇ ಒಂದು ಇದಕ್ಕಾಗಲಿ ಕೆಲವೊಮ್ಮೆ ಅರ್ಜಿ ಹಾಕಿ ಆ ಥರದ್ದೇನಾದರೂ ಬಂದಾಗ ನಾನು ಅರ್ಜಿ ಹಾಕುವ ಗೋಜಿಗೆಲ್ಲ ನಾನು ಹೋಗಲಿಲ್ಲ. ಈವನ್ ನನ್ನ ಸ್ಟೋರಿ ಕೂಡ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆದ ಸಂದರ್ಭದಲ್ಲೂ ಪತ್ರಿಕೆಗೆ ಹಾಕಬೇಕು ಅಂತ ಹೇಳಿದಾಗ ಕೆಲವೊಮ್ಮೆ ಒಬ್ಬ ಉತ್ತಮ ಸ್ನೇಹಿತ, ಒಂದು ಮಾತಿದೆ ಅಲ್ಲ, ಹೇಗೆ ಅಂತ ಹೇಳಿದರೆ ಒಂದು ಉತ್ತಮ ಪುಸ್ತಕ ಎಷ್ಟೋ ಸಾವಿರ ಸ್ನೇಹಿತರಿಗೆ ಸಮ ಅಂತ. ಹಾಗೆ ಒಂದು ಉತ್ತಮ ಸ್ನೇಹಿತ ಕೂಡ ಕೆಲವೊಮ್ಮೆ ಅದೆಷ್ಟೋ ದೊಡ್ಡ ಲೈಬ್ರರಿಗಳಿಗೆ ಸಮ ಅಂತ ಕೂಡ ಕೆಲವು ಸತಿ ಹೇಳ್ತಾರೆ. ಹಾಗೆ ನನಗೆ ಏನು ನನ್ನ ಪುಣ್ಯನೋ ಏನೋ ಗೊತ್ತಿಲ್ಲ, ಹೇಗೆ ಅಂತ ಹೇಳಿದರೆ ನನ್ನ ಲೈಫಲ್ಲಿ ತುಂಬ ಒಳ್ಳೊಳ್ಳೆ ಸ್ನೇಹಿತರು ಕೂಡ ಬಂದು ಹೋಗಿದ್ದಾರೆ. ಆವಾಗನೂ ಕೂಡ ನಾನು ಡಿಗ್ರಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗಿನಷ್ಟು ತಂತ್ರಜ್ಞಾನ ಮುಂದುವರೆದಿರಲಿಲ್ಲ ಆಗ. ಆವಾಗ ನನ್ನ ಸ್ಟೋರಿ ಒಂದು ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆದ ಸಂದರ್ಭದಲ್ಲೂ ಕೂಡ ನನ್ನ ಮಿತ್ರನೇ ಒಬ್ಬ ನನ್ನ ಫೋಟೋವನ್ನೆಲ್ಲ ತಗೊಂಡು ಒಂದು ಪತ್ರಿಕೆಗೂ ಕೂಡ, ರಾಜ್ಯ ಮಟ್ಟದ ಪತ್ರಿಕೆ, ಅದರಲ್ಲಿ ಜಿಲ್ಲಾ ಮಟ್ಟದಿಂದ ಬರುವ ವರದಿಗೆ ನನ್ನ ಫೋಟೋವನ್ನು ತಗೊಂಡು ಪತ್ರಿಕೆಗೂ ಕೂಡ ಹಾಕ್ದ, ನೋಡು ಬರಬೇಕು ಇದು ಅಂದರೆ ತಾನೇ ಅದನ್ನು ಗೆದ್ದೆ ಅನ್ನುವಷ್ಟು ಸಂಭ್ರಮಿಸಿದ. ಆವಾಗ ನನಗೆ ಒಂಥರ ಖುಷಿ ಆಯಿತು. ಆವಾಗ ಏನು ಅಂತ ಹೇಳಿದರೆ, ಅದೇ ನೀವು ಹೇಳಿದಾಗೆ ಗುರುತಿಸೋರು ಆವಾಗ ಹೇಗಾಗುತ್ತೆ ಅಂತ ಹೇಳಿದರೆ, ನಮಗೆ ಯಾರು ಸಂಬಂಧಿಗಳಿರ್ತಾರೆ, ಯಾರೆಲ್ಲ ಗೊತ್ತಿಲ್ಲದವರಿದ್ದಾರೆ, ಎಲ್ಲರೂ ಆವಾಗ ಫೋನ್ ಮಾಡಿ ನಮಗೆ, ಓ ನೀವು ನಮಗೆ ನೆಂಟರಾಗಬೇಕು, ನೀವು ಹಾಗೆ ಹೀಗೆ ಅಂತ ಯಾವಾಗ ಒಂದು ಹೆಸರು ಬಂತು ಆವಾಗ ಇದು ಮಾಡ್ಕೊಳ್ಳಿಕ್ಕೆ ಹೊರಟರು. ಅಂದರೆ ಅದೇ ಯಾಕೆ ಅಂತ ಹೇಳಿದರೆ ಇಂಥ ಇದರಲ್ಲಿ ನನಗೇನು ಗುರುತಿಸ್ಲಿಲ್ಲ ಅಂತೇಳಿ ನಮಗೇನು ಅಂಥ ಮಟ್ಟಿಗೆ ಬೇಸರ ಏನಿಲ್ಲ. ಯಾಕೆ ಅಂತ ಹೇಳಿದರೆ ಅದೇ ನಾನಾಗಿ ಅರ್ಜಿ ಹಾಕ್ಕೊಂಡು ಹೋಗೋದ್ರಲ್ಲಿ ನಾನು ಹೇಳಿದೆ ಅಲ್ಲ, ನಾನು ಯಾವತ್ತೂ ಅರ್ಜಿ ಹಾಕ್ಕೊಂಡು ಹೋಗೋಕ್ಕೆ ಹೋಗಲಿಲ್ಲ. ಪ್ರಶಸ್ತಿ ಕೀರ್ತಿಗಳ ಬೆನ್ನು ಹತ್ತಿ ಹೋಗಬಾರ್ದು, ಅವೇ ನಮ್ಮ ಬೆನ್ನು ಹತ್ತಿ ಬರಬೇಕು ಅಂತ ಹೇಳ್ತಕ್ಕಂಥ ಮಾತು ಅಂತ ಆ ಒಂದು ತತ್ವವನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ ಸರ್ ನಾನು.
ಈಗ ನೀವು ಒಂದು ಈ ರೀತಿಯ ನಿಮ್ಮದೇ ಆದಂಥ ಸಾಧನೆ, ಈ ಸಾಧನೆಯಲ್ಲಿ ಹೋಗಬೇಕು ಅಂದರೆ ನಿಮಗೊಂದು ಪ್ರೋತ್ಸಾಹ ಇರ್ತದೆ, ನಿಮ್ಮ ಮನೆಯಲ್ಲಿರ್ಬೋದು, ನಿಮ್ಮ ಹಿತೈಷಿಗಳಿರ್ಬೋದು, ಅಲ್ಲ ನಿಮ್ಮ ಜೊತೆ ಇರುವಂಥವ್ರು ಇರ್ಬೋದು. ಯಾರು ಸರ್ ನಿಮಗೆ ಒಂದು ಆ ಥರ ಪ್ರೇರಣೆ, ಒಂದು ನಿಮಗೊಂದು ಸಪೋರ್ಟಿವ್ ಆಗಿ ಇರುವಂಥವ್ರು?
ಅಂದರೆ ನನಗೆ ಬಹಳ ಇದರಲ್ಲಿ ಮೊದಲಿಗೆ ನಮ್ಮ ತಾಯಿ, ಅವರಿಗೆ ಒಂಥರ ಯಾವುದೇ ತಾಯಿ ಅಂದ್ರಾದರೂ ಅದು ಏನಂದರೆ ಅವರಿಗೊಂದು ಮಾಧ್ಯಮದಲ್ಲಿ ಬರ್ತಾ ಇದ್ದೀವಿ ಅಥವಾ ಒಂದು ಪತ್ರಿಕೆಯಲ್ಲಿ ಬರ್ತಾ ಇದ್ದೀವಿ ಅಂತಂದರೆ ಅದೊಂಥರ ತುಂಬ ಖುಷಿ ಕೊಡ್ತಕ್ಕಂಥ ಸಂಗತಿ. ಇನ್ನೂ ಒಂದು ಸುಮಾರು ಕಡೆಯಲ್ಲಿ ತಂದೆ ಅಂದರೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ನನ್ನ ಮನೆಯಲ್ಲಿ ನನ್ನ ತಂದೆ ಸ್ವಲ್ಪ ಬಹಳ ವಿಭಿನ್ನ ವ್ಯಕ್ತಿ. ಅವ್ರಿಗೊಂದು ಮಾಧ್ಯಮದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಒಂದು ಊರಲ್ಲಿ ಒಂದಿಷ್ಟು ಜನ ಹೇಳ್ತಾರೆ ಅಂತ ಅವ್ರು ಭಾಳ ಹೆಮ್ಮೆ ಪಡ್ತಾರೆ ಅದನ್ನು. ಓ ಹೀಗೆ ನನ್ನ ಮಗನ ಸಾಧನೆ ಹಾಗೆ ಹೀಗೆ. ಈಗ ಮದುವೆ ಆದ ನಂತರ ನನ್ನ ವೈಫ್, ಆಕೆಗೂ ಕೂಡ ಏನು ಅಂತೇಳಿದ್ರೆ, ನಾನು ಶಿಕ್ಷಣ ಸಂಸ್ಥೆಯಲ್ಲಿ ಭಾಷಣ ಮಾಡಿದರೆ ಇರ್ಬೋದು, ಅಥವಾ ಯಾವುದೇ ಒಂದು ವಿಚಾರದಲ್ಲಿ ಎಲ್ಲೇ ಒಂದು ವೇದಿಕೆಯಲ್ಲಿ ನಾನು ಮಾತಾಡಿದೆ ಅಂತಂದರೆ, ಅದರ ಫೋಟೋ ಕಳಿಸು, ನಾನೊಂದಿಷ್ಟು ಜನ ಸ್ನೇಹಿತರಿಗೆ ಕಳಿಸ್ತೀನಿ, ಅವ್ರಿಗೆ ಕಳಿಸ್ತೀನಿ, ಅದು ಹೀಗೆ ಬಂತು ಹಾಗೆ ಬಂತು ಅಂತ ಹೇಳ್ತಾ, ಅಲ್ಲ ಹೀಗೆ ಮಾತಾಡಬೇಕಿತ್ತು, ಇಲ್ಲಿ ಫೇಸ್ ಹೀಗಿತ್ತು ಹಾಗಿತ್ತು, ಎಲ್ಲ ಒಂದು ರಚನಾತ್ಮಕ ಟೀಕೆಗಳನ್ನು ಮಾಡ್ತಕ್ಕಂಥವಳು ಕೂಡ ಅವಳೇ. ಹಾಗಾಗಿ ಈ ಎಲ್ಲ ವ್ಯಕ್ತಿಗಳು ಮತ್ತು ನನ್ನ ಸಹೋದ್ಯೋಗಿಗಳು ಕೂಡ ಹಲವಷ್ಟು ಸಂದರ್ಭದಲ್ಲಿ ಇದು ಹೀಗೆ ಚೆನ್ನಾಗಾಯ್ತು ಸರ್, ಹೀಗಿರಬೇಕಿತ್ತು ಸರ್ ಅಂತೆಲ್ಲ ಹೇಳ್ತಾ ಹೋಗ್ತಕ್ಕಂಥವ್ರು. ಆಮೇಲೆ ಕೆಲವೊಂದು ವಿದ್ಯಾರ್ಥಿಗಳನ್ನು ಕೂಡ ಮರಿಲಿಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದರೆ, ನಾವು ಈ ಥರದ್ದು ಇದ್ದೀವಿ ಅಂತ ಗೊತ್ತಾದಾಗ, ಸರ್ ನಿಮ್ಮನ್ನು ಅಲ್ಲಿ ನೋಡಿದ್ವಿ, ಇಲ್ಲಿ ನೋಡಿದ್ವಿ, ಹಾಗಾಗಿ ಈ ಥರ ಮೀಡಿಯಾದಲ್ಲಿ ಬಂದ್ರ ಅಂತೆಲ್ಲ ಅವರು ಹೇಳ್ತಕ್ಕಂಥದ್ದು ಕೂಡ ನನಗೆ ಅದು ಒಂಥರ ಭಾಳ ಮುನ್ನಡಲಿಕ್ಕೆ ಒಂದು ಪ್ರೇರಣೆ ಅಂತ. ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಏನಾಯಿತು ಅಂತ ಹೇಳಿದರೆ, ಒಬ್ಬ ಹುಡುಗಂತೂ ಯಾವಾಗಲೂ ಬರುವವನು. ಯಾವಾಗಂದರೆ ಸಾಟರ್ಡೆ ಆಫ್ಟರ್ನೂನ್ ಎಲ್ಲ ಯೂಶ್ವಲಿ ತರಗತಿಗಳು ಯಾವುದು ಇರೋದಿಲ್ಲ, ಅವನ ಮನೆಯೇ ಪಕ್ಕ ಇರ್ತಾ ಇತ್ತು. ನೀವೊಂದಿಷ್ಟು ಬುಕ್ಸ್ ಓದ್ತೀರಾ, ಇದು ಮಾಡ್ತೀರಾ ಅಂತೇಳಿ ನನ್ನ ಕಡೆಯಿಂದ ಬಂದು ಪುಸ್ತಕಗಳನ್ನ ಕೇಳಿ ಕೇಳಿ ತಗೊಂಡೋಗೋನು. ಆಮೇಲೆ ಸುಮಾರಿಗೆ ಏನು ಮಾಡ್ತಾ ಇದ್ದ ಅಂತ ಹೇಳಿದರೆ, ವಾಲಿಬಾಲ್ ಈ ಥರ ಎಲ್ಲ ಒಂದಿಷ್ಟು ಟೀಚರ್ಸ್ಗಳ ಜೊತೆ ಎಲ್ಲ ಆಡಿ ಬಂದಾದ ನಂತರ ಬಂದ್ಬಿಟ್ಟು ನನ್ನ ಹತ್ರ ಬಂದು, ಸರ್ ಒಂದು ಕತೆ ಹೇಳಿ ಸರ್, ಇಲ್ಲದಾದ್ರೂ ಒಂದು ಜೋಕ್ ಹೇಳಿ ಸರ್, ನಿನಗೇನು ನಾನು ಜೋಕರ್ ಥರ ಕಾಣ್ತಾ ಇದ್ದೀನಿ ಅಂತಂದರೆ, ಏ ನೀವು ಸುಮಾರು ನಿಮಗೆ ಗೊತ್ತಿದೆ ಸರ್, ತರಗತಿಯಲ್ಲಿ ಎಲ್ಲ ಹೇಳ್ತಾ ಇದ್ದೀರಲ್ಲ, ಅದು ಬಿಟ್ಟು ಬೇರೆ ಹೇಳಿ ಸರ್ ಅಂತ ಹೇಳಿ ಬರೋನು. ಈ ಥರ ಮಕ್ಕಳು ಎಲ್ಲ ಕೂಡ ನನಗೆ ಪ್ರೇರಣೆ. ಇವರೆಲ್ಲ ವ್ಯಕ್ತಿಗಳು, ಪರಿಸರ, ಈ ಥರ ಈ ನಾನು ಹೇಳಿದ ಈ ಎಲ್ಲ ವ್ಯಕ್ತಿಗಳು ಮತ್ತು ನನ್ನನ್ನು ಬೆಳೆಸಿದ ಶಿಕ್ಷಕರುಗಳಿಗೂ ಕೂಡ ನಾನು ಬಹಳ ಆಭಾರಿ. ಹಾಗಾಗಿ ಅವರು ಕೂಡ ಬಹಳ ಪ್ರೇರಣೆ ನನಗೆ ಅಂತ ಹೇಳ್ಬೋದು.